ಶ್ರೇಷ್ಠ ದಾಸ ಕನಕದಾಸರಿಗೆ.
ಸಾಹಿತ್ಯ ಕ್ಷೇತ್ರದಲ್ಲಿ ಕನಕದಾಸರ ಕೊಡುಗೆ ಬಹಳ ಅಪಾರವಾಗಿದೆ.
ಮೇಲು ಕೀಳು ಜಾತಿ ಭೇದ ಇವುಗಳನ್ನು ಹೋಗಲಾಡಿಸಬೇಕು ಅನ್ನುವಂಥ ಒಂದು ಪಣತೊಟ್ಟು ಅಂದಿನಿಂದ ಕನಕದಾಸರು.
ಈ ಕನಕ ಮಹಾರಾಜರು ಅಂದರೆ ಹಾವೇರಿ ಜಿಲ್ಲೆ ಬಾಡಾ ಗ್ರಾಮದಲ್ಲಿ ಬಚ್ಚಮ್ಮ ಮತ್ತು ಬೀರಪ್ಪನವರ ಪುತ್ರ ಪುತ್ರರಾಗಿ ಜನ್ಮ ತಾಳಿ.
ಎಲ್ಲ ವರ್ಗದ ಜನತೆಗೆ ಕುಲ ಕುಲವೆಂದು ಒಡೆದಾಡದಿರಿ, ನಾವೆಲ್ಲ ಒಂದು. ತಹಸೀಲ್ದಾರ್ ಅವರು ಸಿ ಎಂಗಿಂತ ಜಾಸ್ತಿ, ಪಿ ಎಂಗಿಂತ ಕಡಿಮೆ ಬೆಲೆ ಕೊಡೋಣ. ಶಾಸಕರು ಇದ್ರ ಬಗ್ಗೆ ಗಮನ ಹರಿಸಿ.
ಮೊದಲಿಗೆ ಐನೂರ ಮೂವತ್ತೆಂಟನೇ ಕನಕದಾಸರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಾಲೂಕಿನ ಜನತೆಗೆ ಮತ್ತು ಎಲ್ಲ ನಮ್ಮ ಸಮಾಜದ ಕುಲಬಾಂಧವರಿಗೆ ತಿಳಿಯ ಬಯಸುತ್ತಾ, ಇವತ್ತೇನು ನಮ್ಮ ತಾಲೂಕು ಕಚೇರಿಯಲ್ಲಿ ತಾಲೂಕು ಆಡಳಿತ ವತಿಯಿಂದ ಇವತ್ತಿಲ್ಲಿ ಕನಕದಾಸರ ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ನಿಜಕ್ಕೂ ಇದು ತುಂಬ ಸಂತೋಷದ ವಿಚಾರ. ಯಾಕೆಂತಂದರೆ ಈ ಬಾರಿ ನಮ್ಮ ಸಮಾಜದ ಎಲ್ಲ ಯುವಕ ಮಿತ್ರರು, ನಮ್ಮ ಹಿರಿಯರು ಎಲ್ಲರೂ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಪುಣ್ಯದ ಕೆಲಸದಲ್ಲಿ ಇವತ್ತು ತೊಡಗಿದ್ದೀರಾ. ಮೊದಲಿಗೆ ಎಲ್ರಿಗೂ ನಾನು ನಿಮ್ಮೆಲ್ರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಹೇಳೋದಕ್ಕೆ ಬಯಸ್ತೇನೆ. ಯಾಕೆಂದರೆ ಕಳೆದ ಬಾರಿ ಇದ್ವಿ ನಾವು ಒಂದು ಎಂಟತ್ತು ಜನ ಇದ್ವಿ ಅಷ್ಟೇ. ಸೊ ಈ ಬಾರಿ ತಗೊಂಡ್ರೆ ಸಾಕಷ್ಟು ಜನ ಸೇರಿದ್ದೀರಾ. ನಿಜಕ್ಕೂ ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಜನ ಬರುವಂತಾಗಲಿ, ಇದರಲ್ಲಿ ಹೆಚ್ಚಿಗೆ ತೊಡಗಿಸ್ಕೊಳ್ಳುವಂತಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲರಲ್ಲಿ ಹೇಳ್ತಾ, ಏನು ಇವತ್ತು ಕನಕದಾಸರ ಬಗ್ಗೆ ನಮ್ಮ ಹಿರಿಯರೆಲ್ಲ ಹೇಳಿದ್ದಾರೆ. ಅವರದೇ ಆದಂಥ ಒಂದು ದಾಟಿಯಲ್ಲಿ ಕನಕದಾಸರ ಗುಣಗಾನ ಮಾಡಿದ್ದಾರೆ. ಯಾಕೆಂತಂದರೆ ಕನಕದಾಸರು ಈ ಸಮಾಜಕ್ಕೆ ಬಿಟ್ಟೋಗಿರೋದು ಅಷ್ಟಿದೆ. ಯಾಕೆಂದರೆ ಅವ್ರ ಬಗ್ಗೆ ದಿನಗಟ್ಟಲೆ ಮಾತಾಡ್ಬೋದು, ಅಷ್ಟು ಈ ಸಮಾಜಕ್ಕೆ ಇದೆ ಅವ್ರದ್ದು. ಸೊ ಹಾಗಾಗಿ ಇನ್ನೂ ನಮ್ಮಲ್ಲಿ ಕೆಲವರು ಹಲವಾರು ನಮ್ಮ ಮುಖಂಡರುಗಳು ಮಾತಾಡೋರಿದ್ದಾರೆ. ಎಲ್ಲರೂ ತುಣುಕು ನಮ್ಮ ಕನಕದಾಸರ ಬಗ್ಗೆ ಹೇಳಿ ಅಂತ ಹೇಳ್ತಾ ನಾನು ಒಂದೆರಡು ವಿಚಾರ ಅವ್ರ ಬಗ್ಗೆ ಹೇಳೋದಕ್ಕೆ ಬಯಸ್ತೇನೆ. ಯಾಕೆಂತಂದರೆ ಇವತ್ತು ನಮ್ಮ ಸಾಹಿತ್ಯ ಕ್ಷೇತ್ರದಲ್ಲಿ ಕನಕದಾಸರ ಕೊಡುಗೆ ಬಹಳ ಅಪಾರವಾಗಿದೆ. ಯಾಕೆಂತಂದರೆ ಈಗ ಕನಕದಾಸರ ಹಿಸ್ಟ್ರಿ ತಾವೆಲ್ಲ ಹೇಳ್ತಾ ಬಂದಿದ್ದೀರ, ಮತ್ತೆ ನಾನು ಅದನ್ನು ಪುನರಾವರ್ತನೆ ಮಾಡೋದಕ್ಕೆ ಹೋಗೋದಿಲ್ಲ. ಅವರು ನಮ್ಮ ಸಾರಸ್ವತ ಲೋಕ ಏನು ನಮ್ಮ ಸಾಹಿತ್ಯ ಕ್ಷೇತ್ರ ಇದೆ ಮತ್ತು ಈ ಸಂಗೀತ ಕ್ಷೇತ್ರ, ಅದರಲ್ಲಿ ನಮ್ಮ ಕನಕದಾಸರ ಕೊಡುಗೆ ಅಪಾರ. ಏಕೆಂತಂದರೆ ಈಗ ನಾವು ಕಂಡಂಗೆ ಮೂರು ಜನ ದಿಗ್ಗಜರು, ಒಂದು ತ್ಯಾಗರಾಜರು, ಒಂದು ಪುರಂದರದಾಸರು, ಮತ್ತು ಒಂದು ಕನಕದಾಸರು. ಇವರು ಮೂರು ಜನ ಏನು ಇವರು ನಮ್ಮ ಸಂಗೀತ ಕ್ಷೇತ್ರದಲ್ಲಿ ಏನು ಒಂದು ಮೇಲ್ಪಂಕ್ತಿ ಹಾಕ್ಕೊಟ್ಟು ಹೋಗಿದ್ದಾರೆ, ತಳಹದಿ ಹಾಕ್ಕೊಟ್ಟಿದ್ದಾರೆ. ಇವತ್ತು ನಮ್ಮ ಕ್ಲಾಸಿಕಲ್ ಮ್ಯೂಸಿಕ್ ಇರ್ಬೋದು, ಹಿಂದೂಸ್ತಾನಿ ಸಂಗೀತ ಇರ್ಬೋದು, ಮತ್ತು ವೆಸ್ಟರ್ನ್ ಮ್ಯೂಸಿಕ್ ಇರ್ಬೋದು, ಇದೆಲ್ಲ ಈ ಒಂದು ತಳಹದಿಯ ಮೇಲೇ ಇವತ್ತು ಸಂಗೀತ ರಚನೆ ಆಗೋದು. ಯಾವುದೇ ಸಂಗೀತಕಾರರು ಏನೇ ಒಂದು ಸಂಗೀತ ರಚನೆ ಮಾಡಬೇಕು ಅಂತಂದರೆ ಈ ಮಹಾನುಭಾವರು ಏನು ಹಾಕ್ಕೊಟ್ಟು ಹೋಗಿದ್ದಾರೆ ಅದರ ಅದ್ರ ಮೇಲೇ ಇವತ್ತು ಈ ಒಂದು ಸಂಗೀತನ ತಗೊಂಡೋಗ್ತಾರೆ. ಸೊ ಅಂಥ ಒಂದು ಕೆಲಸವನ್ನು ಇವರು ಈ ನಮ್ಮ ನಾಡಿಗೆ ಬಿಟ್ಟು ಹೋಗಿದ್ದಾರೆ. ಮತ್ತು ಅವರು ಇದ್ದಂಥ ದಿನಮಾನಗಳಲ್ಲಿ ಅಸ್ಪೃಶ್ಯತೆ ತಾಂಡವಾಡ್ತಿತ್ತು. ಯಾಕೆಂದರೆ ಈಗ ಇಪ್ಪತ್ತೊಂದನೇ ಶತಮಾನ ಆಗಿ ಇಷ್ಟು ವೈಜ್ಞಾನಿಕವಾಗಿ ನಾವೆಲ್ಲ ಇಲ್ಲಿ ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಎಲ್ಲ ಮೇಲೆ ಬಂದಿದ್ರು ಸಹ ಇವತ್ತು ನಮ್ಮಲ್ಲಿ ಈ ಜಾತಿ ಮೇಲು ಕೀಳು ಅನ್ನೋದು ಹೋಗ್ಲಿಲ್ಲ. ಅಂದ್ರೆ ನಾವು ಯೋಚನೆ ಮಾಡ್ಬೇಕು, ಹದಿನೈದು ಹದಿನಾರನೇ ಶತಮಾನದಲ್ಲಿ ಯಾವ ರೀತಿ ಇತ್ತು ಅಂತ. ಸೊ ಆವತ್ತು ಅವರ ಕೀರ್ತನೆಗಳ ಮೂಲಕ ಎಲ್ಲ ಊರು ಊರಿಗೂ ಸಂಚಾರ ಮಾಡಿ ಅವರು ಈ ಜನವನ್ನ ಈ ಜನನ ಒಂದು ರೀತಿ ಬಡಿದೆಬ್ಬಿಸುವಂತ ಕೆಲಸ ಮಾಡ್ತಿದ್ರು, ಅರಿವು ಮೂಡಿಸುವಂತ ಕೆಲಸ ಮಾಡ್ತಿದ್ರು. ಅವರು ಹಲವಾರು ಕೃತಿಗಳನ್ನ ರಚನೆ ಮಾಡಿದ್ದಾರೆ, ಕಾವ್ಯಗಳನ್ನ ಬರೆದಿದ್ದಾರೆ. ಅದರಲ್ಲಿ ಒಂದು ರಾಮಧಾನ್ಯ ಚರಿತೆ, ಅದು ವಿಶ್ವವಿಖ್ಯಾತವಾದಂಥ ಒಂದು ಕೃತಿ ಅದು. ಯಾಕೆಂದರೆ ಆಗಿನ ಕಾಲಕ್ಕೆ ರಾಮಧಾನ್ಯ ಚರಿತೆ ಅಂತಂದ್ರೆ ಈ ಜಾತಿ ಮೇಲು ಕೀಳು ಏನು ರಾಗಿ ಮತ್ತು ಭತ್ತದ ಅದರ ಬಗ್ಗೆ ಅವರು ಒಂದು ವಿಶ್ಲೇಷಣೆ ಕೊಟ್ಟು ಅವತ್ತು ಅದನ್ನು ಈ ಒಂದು ಸಮಾಜಕ್ಕೆ ತಿಳಿಸಿದ್ದಾರೆ. ಬಡವ ಬಲ್ಲಿದ ಅವರಿಬ್ಬರ ಮಧ್ಯೆ ಅಂತರ ಹೇಗೆ ಅನ್ನೋ ಒಂದು ವಿಚಾರವನ್ನ ಅವರು ತಿಳಿಸ್ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ನಾವು ಕನಕದಾಸರ ಬಗ್ಗೆ ಹೇಳ್ತಾ ಹೋದ್ರೆ ಅದ್ರ ಬಗ್ಗೆ ನಮ್ಮ ಯುವಕ ಮಿತ್ರರು ನಾನೊಂದು ಕಿವಿ ಮಾತು ಹೇಳೋದು ಏನಂತಂದ್ರೆ, ಮುಂದಿನ ದಿನಗಳಲ್ಲಿ ಈ ಕನಕದಾಸರ ಬಗ್ಗೆನೇ ನೀವು ಒಂದು ಸೆಮಿನಾರ್ ಒಂದು ಆಯೋಜನೆ ಮಾಡಬೇಕು. ಸೆಮಿನಾರ್ ಅಂತಂದ್ರೆ ಇದ್ರ ಬಗ್ಗೆ ಕನಕದಾಸರು ಏನೇನು ನಮ್ಮ ಸಮಾಜಕ್ಕೆ ಕೊಟ್ಟಿದ್ದಾರೆ, ಅವರ ಕೀರ್ತನೆಗಳು, ಅವರ ಸಾಹಿತ್ಯ, ಮತ್ತೆ ಅವರ ಕಾವ್ಯ, ಅವರ ಕಾದಂಬರಿ, ಇವೆಲ್ಲ ನಾವು ಈ ಸಮಾಜಕ್ಕೆ ತಿಳಿ ಹೇಳ್ಬೇಕಾಗ್ತದೆ. ಸೊ ಇವು ಆಗ್ಬೇಕು ಅಂತಂದ್ರೆ ನಾವು ಈ ಸೆಮಿನಾರ್ಗಳನ್ನ ಆಯೋಜನೆ ಮಾಡಬೇಕು, ವಿಚಾರ ಸಂಕಿರಣವನ್ನು ಆಯೋಜನೆ ಮಾಡಿ ಅಲ್ಲಿ ನಾವು ಇದ್ರ ಬಗ್ಗೆ ವಿಚಾರವನ್ನ ಮಾಡೋದಕ್ಕೆ ವಿದ್ವಾಂಸರನ್ನ, ಅದ್ರ ಬಗ್ಗೆ ಆಸಕ್ತಿ ಇರುವಂತವ್ರನ್ನ ಕರೆದು ಅಲ್ಲಿ ಮಾಡಿದಾಗ ಈ ಥರದ್ದು ನಮ್ಮ ಸಮಾಜಕ್ಕೆ ಮುಟ್ಟುತ್ತೆ, ನಮ್ಮ ಯುವಕರಿಗೆ ಅದೆಲ್ಲ ಮುಂದೆ ನಮ್ಮ ಕನಕದಾಸರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೆಚ್ಚಿಗೆ ಅವಕಾಶ ಸಿಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೂ ಹಲವಾರು ನಮ್ಮ ಮುಖಂಡರು ಮಾತಾಡೋರಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ನಮ್ಮ ಕನಕದಾಸರ ಜಯಂತಿಯ ಶುಭಾಶಯಗಳನ್ನ ಹೇಳುತ್ತಾ ಈ ಸಂದರ್ಭದಲ್ಲಿ ನನ್ನನ್ನು ಮಾತಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲ ನಮ್ಮ ಯುವಕ ಮಿತ್ರರಿಗೆ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಆನೇಕಲ್ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಮತ್ತು ಇಲ್ಲಿ ಸೇರಿರ್ತಕ್ಕಂತಹ ಸಮುದಾಯದ ಎಲ್ಲ ಹಿರಿಯ, ಯುವ, ಕಿರಿಯ ಮುಖಂಡರುಗಳಿಗೂ ಕನಕದ ಭಕ್ತ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತಿಯ ಶುಭಾಶಯಗಳನ್ನು ಮೊದಲನೆಯದಾಗಿ ಸಲ್ಲಿಸ್ತೇನೆ. ಮಹನೀಯರೇ, ಕನಕದಾಸರಿಗೆ ಭಕ್ತ ಕನಕದಾಸ ಅಂತ ಯಾಕಾಗಿ ಬಂತು ಅಂತಂದರೆ ಅವರು ಹುಟ್ಟುತ್ತಾ ಭಕ್ತರಾಗಿರಲಿಲ್ಲ. ಹುಟ್ಟುತ್ತಾ ಒಬ್ಬ ದಂಡನಾಯಕರ ಮಗನಾಗಿ ವೀರನು, ಶೂರನು, ಧೀರನಾಗಿದ್ದಾಗ ಯುದ್ಧ ಯುದ್ಧಗಳನ್ನೆಲ್ಲ ಮಾಡಿ ಅದರಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ ಆತನ ಜನನ ಮಕ್ಕಳಿಲ್ಲದ ಕಾಲದಾಗ ಅವ್ರ ತಂದೆ ತಾಯಿಗಳು ತಿಮ್ಮಪ್ಪನಲ್ಲಿ ಹರಕೆ ಹೊತ್ತು ಆತನನ್ನು ಪಡೆದಿರ್ತಾರೆ. ಪಡೆದು ಪಡೆಯೋ ಟೈಮಲ್ಲಿ ಆ ಸಂದರ್ಭದಲ್ಲಿ ಆ ತಂದೆ ತಾಯಿಗಳು ಹೇಳಿರ್ತಾರೆ, ಈತನ ಯೌವನಕ್ಕೆ ಬಂದ ಮೇಲೆ ನಿನ್ನ ದಾಸನನ್ನಾಗಿ ಮಾಡ್ತೀನಿ, ನಿನ್ನ ಸೇವೆಗೇನೆ ಮುಡುಪಾಗಿಡ್ತೀವಿ ಅಂತ ಹರಕೆ ಹೊತ್ತಿರ್ತಾರೆ. ಅದ್ರ ಪರವಾಗಿ ಯುದ್ಧದಲ್ಲಿ ಸೋಲಾದಾಗ ಈ ಕನಕದಾಸರು ಕನ ಕನಕರು ಆಧ್ಯಾತ್ಮಿಕದ ಕಡೆ ವಾಲ್ದಾಗ, ಆಧ್ಯಾತ್ಮಿಕದ ಕಡೆ ವಾಲಿ ಆ ಒಂದು ಆತ್ಮ ಆಧ್ಯಾತ್ಮಿಕವನ್ನು ಪ್ರಚಾರ ಮಾಡೋಕೆ ಹೋದಾಗ ಒಬ್ಬ ಗುರುಗಳು ಬೇಕಾಗ್ತದೆ. ಆ ಗುರುಗಳು ವ್ಯಾಸರಾಯರ ಹತ್ರ ಬಂದಾಗ ಅಲ್ಲಿ ಅವರಿಗೆ ಕಂಡಂತ ದೃಶ್ಯ ಅಸಮಾನತೆ, ಮೇಲು ಕೀಳು, ಜಾತಿ ಭೇದ ಅನ್ನುವಂಥದ್ದು ತುಂಬಿ ತುಳುಕ್ತಾ ಇತ್ತು, ಬಡವ ಬಲ್ಲಿದ ಅನ್ನೋದು ತುಂಬಿ ತುಳುಕ್ತಾ ಇತ್ತು. ಸಮಾಜದಲ್ಲಿನ ಈ ಅಸಮಾನತೆ, ಮೇಲು ಕೀಳು, ಜಾತಿ ಭೇದ ಇವುಗಳನ್ನು ಹೋಗಲಾಡಿಸ್ಬೇಕು ಅನ್ನುವಂಥ ಒಂದು ಪಣತೊಟ್ಟು ಅಂದಿನಿಂದ ಕನಕದಾಸರು ತಮ್ಮ ಕಾಲ್ನಡಿಗೆ ಮುಖಾಂತರ ರಾಜ್ಯವ್ಯಾಪಿ, ದೇಶವ್ಯಾಪಿ, ಹಳ್ಳಿಯಿಂದ ಹಳ್ಳಿಗೆ, ಊರಿಂದ ಊರಿಗೆ ಸಂಚರಿಸುತ್ತಾ ಜನಗಳಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿದ್ರು, ಅರಿವು ಮೂಡಿಸಿದ್ರು. ಎಲ್ಲರೂ ಒಂದೇ, ಯಾವುದು ಮೇಲಾದ ಕುಲ ಇಲ್ಲ, ಕೀಳಾದ ಕುಲ ಇಲ್ಲ, ಎಲ್ಲ ಕುಲಗಳು ಸಮಾನವೇ, ಬಡವ ಬಲ್ಲಿದ ಅನ್ನೋ ಭೇದ ಭಾವ ಬೇಡ ಅಂತ ಸಮಾನತೆಗಾಗಿ, ಅಸ್ಪೃಶ್ಯತೆಯ ನಿವಾರಣೆಗಾಗಿ ಜಾಗೃತಿಯ ಮೂಡಿಸೋ ಜಾಗೃತಿಯನ್ನು ಮೂಡಿಸೋ ಒಂದು ಪಣತೊಟ್ಟು ರಾಜ್ಯಾದ್ಯಂತ ದೇಶಾದ್ಯಂತ ಸಂಚರಿಸಿದಂಥ ವ್ಯಕ್ತಿ ಭಕ್ತಿ ಭಕ್ತ ಕನಕದಾಸರು. ಅಂತ ಕನಕದಾಸರು ಮಾಡಿದ್ದು ಅವತ್ತು ಸಮಾನತೆಗಾಗಿ ಹೋರಾಟ ಮಾಡಿದ್ದು, ಅದರ ಒಂದು ಪ್ರತಿಫಲ ಇಂದಿನವರೆಗೂ ಬರ್ತಾನೆ ಇದೆ. ಆದರೆ ಈ ಸಮಾಜದಲ್ಲಿ ಸಮಾನತೆ ಅನ್ನೋದು ಇನ್ನೂ ಬಂದಿಲ್ಲ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಇವನಾರವ ಇವನಾರವ ಅಂತ ಹೇಳ್ದೆ ಇವ ನಮ್ಮವ ಇವ ನಮ್ಮವ ಅಂತ ಎಲ್ಲರನ್ನೂ ಅವ್ರ ಜನಾಂಗಕ್ಕೆ ಸೇರಿಸ್ಕೊಂಡ್ರು, ಆಗ್ಲೂ ಹೋಗ್ಲಿಲ್ಲ. ಕನಕದಾಸರು ಕುಲ ಕುಲವೆಂದು ಹೊಡೆದಾಡಿದಿರಿ ಅಂತ ಜನರಲ್ಲಿ ಜಾಗೃತಿ ಮೂಡಿಸಿ ಅರಿವು ಮೂಡಿಸಿದ್ರು, ಆಗ್ಲೂ ಹೋಗ್ಲಿಲ್ಲ. ಒಂದಷ್ಟು ಭಾಗ ಹೋಯ್ತು ಅಷ್ಟೇನೆ. ಕೊನೆಗೆ ಇವತ್ತೇನಾದ್ರೂ ಒಂದಷ್ಟು ಜಾತಿ ಜಾತಿಗಳಿಗೆ ಒಂದು ಒಳ್ಳೆ ಒಂದು ಮನ್ನಣೆ ಸಿಕ್ಕಿ ಅವಕಾಶ ಸಿಕ್ಬೇಕಾದ್ರೆ ಕೊನೆಗೆ Baba Saheb doctor Ambedkar, B R Ambedkar ಅವರು ಸಂವಿಧಾನ ರಚನೆ ಮಾಡೋದ್ರ ಮುಖಾಂತರ ಎಲ್ಲ ಜಾತಿ ಜನಾಂಗಗಳಿಗೂ ಒಂದು ಅಧಿಕಾರವನ್ನು ಕೊಟ್ಟರು, ಒಂದು ಹಕ್ಕುಗಳನ್ನು ಕೊಟ್ಟರು. ಅದ್ರಡಿಯಲ್ಲಿ ಇವತ್ತು ಸರ್ಕಾರದಲ್ಲಿ ಎಲ್ಲರೂ ಅದ್ರ ಸದುಪಯೋಗವನ್ನು ಪಡೆದುಕೊಂಡು ಇವತ್ತು ನಾವೆಲ್ಲ ನೆಮ್ಮದಿಯಾಗಿರ್ತೀವಿ. ಇದಕ್ಕೆ ಅಡಿಪಾಯ ಬಸವಣ್ಣವರು, ಕನಕದಾಸರು, ಕೊನೆಗೆ ಅದು ಮೂರ್ತ ರೂಪಕ್ಕೆ ಬಂದದ್ದು ಸಂವಿಧಾನದ ಮುಖಾಂತರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮುಖಾಂತರ ಅನ್ನೋದನ್ನು ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ನಾವು ಈ ಮಹನೀಯರ ಜಯಂತಿಗಳನ್ನು ಆಚರಣೆ ಮಾಡಬೇಕಾದ್ರೆ ಅವರ ಆದರ್ಶಗಳನ್ನ, ತತ್ವಗಳನ್ನ ಇಂದಿನ ಯುವ ಪೀಳಿಗೆಗೆ, ಸಮಾಜಕ್ಕೆ ಒಂದು ಸಾರ್ಕೊಂಬರುವಂಥ ಜವಾಬ್ದಾರಿ ಎಲ್ಲರ ಮೇಲೂ ಇರುತ್ತೆ. ಸುಮ್ ಸುಮ್ಮನೆ ರಜಾ ಕೊಟ್ಟಿಲ್ಲ. ಐನೂರ ಮೂವತ್ತೆಂಟು ವರ್ಷಗಳ ಹಿಂದೆ ಹುಟ್ಟಿ ಸ ಸತ್ತಂತ ಕನಕದಾಸರು ಇವತ್ತು ಬದುಕಿದ್ದಾರೆ. ನಮ್ಮ ನಿಮ್ಮೆಲ್ಲರ ಮಧ್ಯೆ ಸತ್ತು ಬದುಕಿರೋಂಥ ವ್ಯಕ್ತಿಗಳು ಇತ್ತ ಇತಿಹಾಸಕಾರರು, ಅವರ ಸ್ಮರಣೆ ಮಾಡೋದಕ್ಕೆ ಇದೊಂದು ಅವಕಾಶ. ಹಾಗಾಗಿ ಎಲ್ಲರನ್ನೂ ಸಮಾಜದಲ್ಲಿ ಯಾರು ಮೇಲು ಕೀಳು ಅಂದೇ ಅವರ ಆದರ್ಶಗಳನ್ನ ಪಾಲಿಸೋದೇ ನಾವು ಅವ್ರಿಗೆ ಕೊಡೋಂಥ ಗೌರವ ಅಂತ ಭಾವಿಸ್ತಾ, ಮುಂದಿನ ದಿನಗಳಲ್ಲಿ ಎಲ್ಲರೂ ಹೆಚ್ಚಿಗೆ ಶಿಕ್ಷಣವಂತರಾಗಿ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಮುಂದುವರಿಯೋದಕ್ಕೆ ತಮ್ಮ ತಮ್ಮದೇ ಆದಂಥ ಒಂದು ಯೋಜನೆಗಳನ್ನ ಹಾಕ್ಕೊಂಡು ಮುಂದಕ್ಕೆ ಬರ್ಬೇಕಂತ ಹೇಳ್ತಾ, ಹಾಗೆ ಈ ಒಂದು ಕನಕದಾಸರ ಜಯಂತಿಯನ್ನು ಇದು ಸರ್ಕಾರಿ ಕಾರ್ಯಕ್ರಮ ಆದ್ದರಿಂದ ಇಲ್ಲಿ ಸಾಂಕೇತಿಕವಾಗಿ ಈ ದಿವಸ ಆಚರಣೆ ಮಾಡಿದ್ದೇವೆ. ಮುಂದೆ ಮುಂದಿನ ದಿನಗಳಲ್ಲಿ ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಈ ಒಂದು ತಾಲೂಕಿನಲ್ಲಿ ತಾಲೂಕು ಮಟ್ಟದ ಕನಕ ಜಯಂತಿಯನ್ನ ನಮ್ಮ ಸಮುದಾಯದ ಎಲ್ಲ ಮುಖಂಡರುಗಳು ಕೂಡಿ ಸಮಾನ ಮನಸ್ಕರೊಡನೆ ಕೂಡಿ ಚರ್ಚೆ ಮಾಡಿ ಕಾರ್ಯಕ್ರಮಗಳು ಮತ್ತು ದಿನಾಂಕಗಳನ್ನು ನಿಗದಿ ಮಾಡಿ ದೊಡ್ಡ ಮಟ್ಟದಲ್ಲಿ ಕನಕದಾಸ ಜಯಂತಿಯನ್ನು ಆಚರಣೆ ಮಾಡುವವರಿದ್ದೇವೆ. ಅದರಲ್ಲೂ ಇದೇ ಒಂದು ಮಾನದಂಡವನ್ನು ಇಟ್ಕೊಂಡು ಶೈಕ್ಷಣಿಕವಾಗಿ ಮಕ್ಕಳು ಯಾರ್ಯಾರು ಈ ತಾಲೂಕಿನಲ್ಲಿ ಹೆಚ್ಚಿನ ಒಂದು ಅಂಕಗಳನ್ನು ಪಡೆದು ಉತ್ತೀರ್ಣ ಆಗಿರ್ತಾರೆ ಅವರಿಗೆ ಪ್ರತಿಭಾ ಪುರಸ್ಕಾರ ಕೊಡೋದ್ರಿಂದ, ಮಹಿಳೆಯರ ಸಭೆ ಮಹಿಳಾ ಸಬ ಸಬಲೀಕರಣ ಅಂದರೆ ಮಹಿಳೆಯರು ಸ್ತ್ರೀ ಶಕ್ತಿ ಸಂಘಗಳನ್ನು ಮಾಡಿಕೊಂಡು ಎಲ್ಲೆಲ್ಲಿ ಸಬಲರಾಗಿ ಅವರೊಂದು ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ, ಅವ್ರನ್ನೆಲ್ಲ ಮುಖ್ಯವಾಹಿನಿಗೆ ತೊಡಗಿಸ್ಕೊಳ್ಳೋ ಮುಖಾಂತರ ಅವ್ರನ್ನೆಲ್ಲ ಕರೆದು ವೇದಿಕೆಯಲ್ಲಿ ಸನ್ಮಾನ ಮಾಡೋ ಮುಖಾಂತರ ಇದೇ ರೀತಿ ವಿವಿಧ ಕಾರ್ಯಕ್ರಮಗಳನ್ನ ಅಳವಡಿಸ್ಕೊಂಡು ಅರ್ಥವತ್ತಾಗಿ ಕನಕದಾಸರ ಜಯಂತಿಯನ್ನು ಮಾಡೋರಿದ್ದೇವೆ. ಆ ಸಂದರ್ಭದಲ್ಲಿ ತಮ್ಮೆಲ್ಲರೂ ಸಹಕಾರವನ್ನು ಬಯಸ್ತೇವೆ. ಇದೇ ಹದಿನಾರನೇ ತಾರೀಕು ಪೂರ್ವಭಾವಿ ಸಭೆಯನ್ನು ಇಟ್ಕೊಂಡಿದ್ದೇವೆ. ಮುಂದಿನ ವಾರ ಪೂರ್ವಭಾವಿ ಸಭೆ ಇದೆ. ಆ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾಲೂಕಿನ ಬಂಧುಗಳ ಬಂಧುಗಳು, ಸಮುದಾಯದ ಬಂಧುಗಳು ಆಗಮಿಸಿ ತಮ್ಮ ಸಲಹೆ ಸೂಚನೆಗಳನ್ನು ಕೊಡೋದ್ರ ಮುಖಾಂತರ ಹಾಗೆ ಕಾರ್ಯಕ್ರಮದ ರೂಪುರೇಷೆಗಳನ್ನು ಸಿದ್ಧಪಡಿಸುವಾಗ ಅದಕ್ಕೆ ಆಗುವ ಸಂಪನ್ಮೂಲಕ್ಕೆ ಸಹಕರಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತೀರಾ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಮತ್ತು ಆನೇಕಲ್ ತಾಲೂಕು ತಹಸೀಲ್ದಾರ ಕಚೇರಿಯಲ್ಲಿ ಸರ್ಕಾರಿ ಕ್ರಮ ಕಾರ್ಯಕ್ರಮದಲ್ಲಿ ಎಲ್ಲ ಪಾಲ್ಗೊಂಡಂಥ ಎಲ್ಲ ಸಮಾಜದ ಬಂಧು ಮುಖಂಡರಿಗೆ ನಾನು ಸ್ವಾಗತವನ್ನು ಕೋರ್ತಾ, ಇವತ್ತು ದಾಸ ಶ್ರೇಷ್ಠ ಕನಕದಾಸರಂತ ಅವರ ಬಗ್ಗೆ ಅನೇಕರು ಮಾತಾಡಿದ್ದಾರೆ. ಅವರು ಸಾವಿರದ ಐನೂರ ಒಂಬತ್ತರಲ್ಲಿ ಜನಿಸಿದ್ರು, ಸಾವಿರದ ಆರುನೂರ ಆರರಲ್ಲಿ ಮರಣ ಹೊಂದಿದ್ರು. ಅಂದರೆ ಒಂದು ಹಾವೇರಿ ಡಿಸ್ಟಿಕ್ಕು ಬ್ಯಾಡಗಿ ಗ್ರಾಮದಲ್ಲಿ ಬಚ್ಚಮ್ಮ ಮತ್ತು ವೀರಪ್ಪ ನಾಯಕರ ಮಗನಾಗಿ ತಿಮ್ಮಪ್ಪ ನಾಯಕ ಆಗಿದ್ದಂಥ ಹೆಸರಿಂದ ಕನಕದಾಸ ಅಂತ ಹೇಳ್ಬಿಟ್ಟು ಪರಿವರ್ತನೆ ಆಯಿತು. ಆ ಕನಕದಾಸರು ಏನು ರಾಮದಾನ ಚರಿತ್ರೆಯನ್ನು ಬರೆದ್ರು, ನೂರ ಎಂಟು ಪದ್ಯಗಳು ಸಾಲಗಳನ್ನು, ಅದರಲ್ಲಿ ಬಹಳ ಅದ್ಭುತವಾದಂಥ ಅರ್ಥಗಳಿದೆ. ಯಾಕೆಂದರೆ ಕನಕದಾಸರ ಜಯಂತಿ ಮಾಡುವುದರ ಮುಖಾಂತರ ಏನು ಕುರುಬ ಜನಾಂಗದ ಇದೆ, ಎಲ್ಲ ವರ್ಗದ ಜನತೆಗೆ ಕುಲ ಕುಲವೆಂದು ಒಡೆದಾಡದಿರಿ, ನಾವೆಲ್ಲ ಒಂದು, ನಾವೆಂದೆಂದೂ ಒಂದಾಗಿರ್ಬೇಕು. ನಮ್ಮ ದಾಸ ಶ್ರೇಷ್ಠ ಕವಿ ಕನಕದಾಸರ ಆ ಕೀರ್ತನೆ ರಚನೆಗಳನ್ನ ಓದಿದಾಗ ಬಹಳ ಅದ್ಭುತವಾದಂಥ ಸಾಲುಗಳಲ್ಲಿ ಈ ಸಮಾಜಕ್ಕೆ ಬಹಳ ಅರ್ಥವತ್ತಾದಂಥ ಒಂದು ಕುಲದ ಶಕ್ತಿ ಎಂದೇ ಎಲ್ಲ ವರ್ಗದ ಜನತೆ ಒಂದಾಗು ಬಾಳಿ ಎಂಬ ಒಂದು ಕೀರ್ತನೆಯನ್ನು ಕೊಟ್ಟ ಏಕೈಕ ವ್ಯಕ್ತಿ ಕನಕದಾಸರು ಅಂತ ಹೇಳೋಕೆ ನಾನು ಇಚ್ಛೆ ಪಡ್ತೇನೆ. ನಮ್ಮ ಜನಾಂಗ ಅಂದೆ ಎಲ್ಲ ವರ್ಗದ ಜನರಲ್ಲಿ ಪುರಂದಾಸರ ಶಿಷ್ಯರಾಗಿ ಬೆಳೆದು ಅವರು ಪುರಂದಾಸರು ಶಿಷ್ಯರು ಆಗಿದ್ದಾಗ, ವ್ಯಾಸರಾಯ ಶಿಷ್ಯರು ಸಾರಿ ಸಮಕಾಲೀನರಾಗಿದ್ದಾಗ ಅವರ ಒಂದು ಶಕ್ತಿ, ಅವರ ಒಂದು ಹಣ್ಣನ್ನ ಕೊಟ್ಟಾಗ ಅವರು ಹೇಳ್ತಾರೆ, ದೇವ್ರು ಇಲ್ದಿದ್ದ ಕಡೆ ನೀವು ತಿನ್ಬೋ ಬಂದು ಹೇಳಿ ಅಂದಾಗ ಆ ಆತ ಹೇಳ್ತಾನೆ, ಆ ಹಣ್ಣನ್ನು ತಿನ್ನಲ್ಲ, ತಗೊಂಬರ್ತಾರೆ.
ಪುರಂದರದಾಸ ಶಿಷ್ಯರಲ್ಲ, ವ್ಯಾಸರಾಯರ ಶಿಷ್ಯರು, ಅವ್ರ ಸಮಕಾಲೀನರು.
ಆವಾಗ ಯಾಕೆ ಅಂತ ಕೇಳಿದಾಗ, ಎಲ್ಲೆಲ್ಲೂ ದೇವ್ರಿದ್ದಾರೆ, ದೇವ್ರಿರೋವಾಗ ನಾನು ಒಬ್ಬನೇ ಹೆಂಗ್ ತಿನ್ನಕ್ಕಾಗ್ತದೆ, ಅದು ಅವ್ರಿಗೆ ಸಮರ್ಪಣೆ ಅಂತ ಹೇಳ್ತಾರೆ. ಹಂಗೆ ಕನಕದಾಸರ ಶಕ್ತಿ ಒಂದು ಅದ್ಭುತವಾದ್ದು. ಅದಕ್ಕೆ ನಾವು ಮನೆಯಲ್ಲಿ ಏನು ನಮ್ಮ ಯುವ ಪೀಳಿಗೆ ಇದೆ, ಈ ಕನಕದಾಸರ ಶಕ್ತಿಯನ್ನ, ಈ ನಮ್ಮ ಜೀವನ ಚರಿತ್ರೆಯ ಬುಕ್ಗಳನ್ನ ನಮ್ಮ ಮಕ್ಕಳಿಗೆ ಓದಿಸೋದಕ್ಕೆ ಇಷ್ಟಪಡ್ಬೇಕು. ಯಾಕೆಂದ್ರೆ ಎಲ್ಲ ಇವತ್ತು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಸೇರ್ಕೊಂಡ್ಬಿಟ್ಟು ಕನ್ನಡ ಮೀಡಿಯಮ್ಮು ಕನ್ನಡದಲ್ಲಿ ಓದೋದಕ್ಕೆ ಇಷ್ಟಪಡಲ್ಲ ಮಕ್ಕಳು. ಇವತ್ತು ಆ ಅಭ್ಯಾಸ ನಡೀತಾ ಇದೆ, ಇಡೀ ದೇಶ ಇರ್ಬೋದು, ರಾಜ್ಯ ಇರ್ಬೋದು, ಹಳ್ಳಿ ಇರ್ಬೋದು. ಹಾಗಾಗಿ ಕನಕದಾಸರ ಬಗ್ಗೆ ಮಕ್ಕಳಲ್ಲಿ ಮುಂದಿನ ಪೀಳಿಗೆಗೆ ನಾವು ಒತ್ತನ್ನು ನೀಡಬೇಕಾಗ್ತದೆ. ಹಾಗಾಗಿ ಇವತ್ತು ತಹಸೀಲ್ದಾರ್ ಕಚೇರಿಯಲ್ಲಿ ಗ್ರೇಡ್ ಟು ತಹಸೀಲ್ದಾರ್ ಅವರು, ಮತ್ತೆ ಮ್ಯಾನೇಜರ್ ಅಂತ ಚಂದ್ರು ಅವರು, ಮತ್ತೆ ಎಲ್ಲ ಅವ್ರ ಸಿಬ್ಬಂದಿ ಬಂದಿದ್ದಾರೆ. ಅವ್ರಿಗೆ ಉತ್ಪೂರ್ವಕವಾದಂತ ಧನ್ಯವಾದಗಳು ಹೇಳ್ತೀನಿ. ಯಾಕೆಂದ್ರೆ ತಹಸೀಲ್ದಾರ್ ಬಗ್ಗೆ ಹೇಳಿದ್ರು ನಮ್ಮ ಇವರು, ನಮ್ಮ ತಹಸೀಲ್ದಾರ್ ಅವರು ಸಿ ಗಿಂತ ಜಾಸ್ತಿ ಪಿ ಎಂ ಗಿಂತ ಕಡಿಮೆ ಬೆಲೆ ಕೊಡೋಣ, ಆ ಹುದ್ದೆಗೆ ಬೆಲೆ ಕೊಡ್ಬೇಕಾತ್ ನಾವು ಹುದ್ದೆಗೆ ಬೆಲೆ ಕೊಡ್ಬೇಕು. ಸರ್ಕಾರಿ ಕ್ರಮ ಕಾರ್ಯಕ್ರಮ ಸನ್ಮಾನ್ಯ ಯಡಿಯೂರಪ್ಪನವರು ಇದನ್ನ ಜಾರಿಗೆ ತಂದ್ರು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದ್ದಾರೆ, ಸನ್ಮಾನ್ಯ ರೇವಣ್ಣವ್ರು ಇದ್ರು, ಆಮೇಲೆ ವಿಶ್ವನಾಥ್ ಅವರು ಇದ್ರು, ಸನ್ಮಾನ್ಯ ಈಶ್ವರಪ್ಪನವರು ಇದ್ರು. ಇವ್ರನ್ನ ತಿಳ್ಕೊಳ್ಬೇಕಾಗ್ತದೆ ನಾವು. ಯಾಕೆ ಅಂದ್ರೆ ಇವ್ರ ಶಕ್ತಿಯಲ್ಲಿ ಇದ್ದಾಗ ಸನ್ಮಾನ್ಯ ಯಡಿಯೂರಪ್ಪನವರು ಅವತ್ತು ರಜಾ ಡಿಕ್ಲೇರ್ ಮಾಡಿಸಿದ್ರು. ಇವೆಲ್ಲ ಸೇರಿದಾಗ ಒಂದು ಪಕ್ಷಪಾತ ಇಲ್ಲದೆ ಒಬ್ಬ ತಹಸೀಲ್ದಾರ್ ಅವರು ಇವತ್ತು ಸನ್ಮಾನ್ಯ ಶಾಸಕರಿದ್ದಾರೆ. ನಮ್ಮ ನರಸಿಂಹಯ್ಯ ಹೇಳಿದ್ರು, ಶಾಸಕರು ಇದ್ರ ಬಗ್ಗೆ ಗಮನ ಹರಿಸಿ ದಯಮಾಡಿ ಇಂಥ ತಹಸೀಲ್ದಾರ್ಗೆ ಏನ್ ಹೇಳ್ಬೇಕು ಅಂತ ಅವರೇ ಡಿಸೈಡ್ ಮಾಡ್ಕೊಬೇಕು. ಅವ್ರ ಬಗ್ಗೆ ನಾನು ಇನ್ ಮುಂದಕ್ಕೆ ಮಾತಾಡಲ್ಲ. ಅವರಾದ್ರೂ ಬಂದಿದಾರಲ್ಲ ಗ್ರೇಟ್ ತಹಸೀಲ್ ತಹಸೀಲ್ದಾರರು, ಆಮೇಲೆ ಕರಿಯ ಏನೋ ಕರಿ ನಾಯಕರು ಕೇಳಿದ್ರೆ ಗ್ರೇಟ್ ತಹಸೀಲ್ದಾರ್ ಬರ್ತಾರೆ ಅಂದ್ರೆ ಇವರೆಲ್ಲ ಏನ್ರಿ ಮಾಡ್ತಾರೆ? ಇವರೆಲ್ಲ ಏನ್ ಮಾಡ್ತಾರೆ ಸಮಾಜಕ್ಕೆ? ಇವರು ಶಕ್ತಿ ತುಂಬಂತ ಅಧಿಕಾರಿಗಳು, ಇವರ ಇವರ ಇದೇನು, ಇವರ ಸವಾಲುಗಳೇನು?
ಇವರು ಎಲ್ಲ ಹಿಂದುಳಿದ ವರ್ಗದಲ್ಲಿ ಎಲ್ಲ ರಿಸರ್ವೇಶನ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಿರಂತ ಸಂವಿಧಾನದಲ್ಲಿ ಇವ್ರಿಗೆ ಅವಕಾಶ ಸಿಕ್ಕಿ ಇವತ್ತು ಆ ಚೇರಲ್ಲಿ ಕುತ್ಕೊಂಡವರಲ್ಲ ಎದೆ ತಟ್ಕೊಳ್ಬೇಕಾಗ್ತದೆ, ಎದೆ ತಟ್ಕೊಳ್ಬೇಕಾಗ್ತದೆ. ಆ ಅಧಿಕಾರಿಗಳು ಯಾವತ್ತು ಯಾವುದೇ ಹೇಮಣ್ಣ ಇರ್ಬೋದು, ಕೆಂಪೇಗೌಡ ಇರ್ಬೋದು, ಪುರಂದಾಸರದ್ದು ಇರ್ಬೋದು, ಬಸವಣ್ಣಂದು ಇರ್ಬೋದು, ಕನಕದ ಯಾವುದೇ ಒಂದು ಆ ಶಕ್ತಿಗೆ, ಆ ಶಕ್ತಿಯಿಂದ ನೀವು ಇವತ್ತು ಇಲ್ಲಿರೋದು, ಆ ಅಧಿಕಾರಕ್ಕೋಸ್ಕರ ನೀವು ಬಂದಿದ್ದೀರಲ್ಲ, ನೀವೇನ್ ಪ್ರಮಾಣ ಮಾಡ್ತೀರಾ, ಏನ್ ಮಾಡ್ತೀರಾ? ಕೆ ಎಸ್ I S ಅಧಿಕಾರಿಗಳು ನೀವು ಬರ್ಬೇಕಾದ್ರೆ ಪ್ರಮಾಣ ಮಾಡ್ತೀರಾ ಸಾರ್ವಜನಿಕವಾಗಿ. ನಾವು ಯಾವುದೇ ಗೋಪ್ಯವಾದಂತ ಬಂದಾಗ ಸಾರ್ವಜನಿಕರಿಗೆ ನಾವು ಕೆಲಸ ಮಾಡ್ಕೊಡ್ತೀವಿ, ಆಮೇಲೆ ಸರ್ಕಾರಿ ಕಾರ್ಯಕ್ರಮ ಬದ್ಧವಾಗಿ ನಡ್ಕೊಂತೀವಿ ಅಂತ ಹೇಳ್ಬಿಟ್ಟು ನೀವ್ ಹೇಳಿ ಪ್ರಮಾಣ ವಚನ ಮಾಡಿ ಬರ್ತೀರಲ್ಲ, ನೀವು ಮಾಡ್ತಾ ಇರೋ ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೆ ಬರ್ದಿರ. ನಾನು ಗ್ರೇಟ್ ಟಾಕ್ಸ್ ತಹಸೀಲ್ದಾರ್ಗೆ ಹೇಳಿದ್ದೀನಿ, ಚಂದ್ರುಗೆ ಹೇಳಿದ್ದೀನಿ, ಇದೆಲ್ಲ ಉತ್ತರ, ಇದೆಲ್ಲ ಉತ್ತರ. ದಯಮಾಡಿ ಸನ್ಮಾನ್ಯ ತಹಸೀಲ್ದಾರ್ರೇ ಅರ್ಥ ಮಾಡ್ಕೊಳ್ಳಿ. ಇವತ್ತು ಇಲ್ಲಿರ್ತೀನಿ, ನಾಳೆ ಎಲ್ಲೋ ಹೋಗ್ತೀನಿ ಅಂತಲ್ಲ. ಇವತ್ತು ಈ ಸರ್ಕಾರ ಇರ್ಬೋದು, ಇನ್ನೊಂದು ಮುಂದಿನ ಸರ್ಕಾರ ಇರ್ಬೋದು, ಯಾವತ್ತೋ ಯಾರೋ ಮೈಂಡ್ ಅಲ್ಲಿ ಬರ್ತಿರೋ ಅಧಿಕಾರಿಗಳು ಬಂದಾಗ ಎಲ್ಲೋ ಒಂದ್ ಕಡೆ ಬೆಳಕಿಲ್ಲದ ಜಾಗಕ್ಕೆ ಹೋದಾಗ ಪಶ್ಚಾತ್ತಾಪ ಬೀಳ್ಬೇಕಾಗ್ತದೆ. ನಾನ್ ನೋಡಿದ್ದೀನಿ, ನಾನ್ ನೋಡಿದ್ದೀನಿ, ನಾನೇ ಹಾಕ್ಸಿದ್ದೀನಿ. ನನ್ನ ಸರ್ಕಾರ ಬಿಜೆಪಿ ಇದ್ದಾಗ ಇಬ್ರು ಮೂವರು ತಹಸೀಲ್ದಾರ್ಗಳನ್ನ ಹಾಕ್ಸಿದ್ದೀನಿ, ಫೈಲ್ಗಳೇ ಸಾಕ. ನನಗ್ ಗೊತ್ತದೆ ಈ ತಾಲೂಕ್ ಆಫೀಸ್ ಇವತ್ತೇನ್ ನಡೀತಾ ಇದೆ, ಸಾರ್ವಜನಿಕರಿಗೆ ಆಫೀಸ್ ಅಲ್ಲ. ಇಂಥ ಮಹಾನ್ ಭಾವರು ಒಳ್ಳೇದ್ ಮಾಡ್ಕೊಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಶಕ್ತಿ ಕೊಡಿ, ನೊಂದು ಬಂದಂತವ್ರಿಗೆ ಅವ್ರಿಗೆ ಒಳ್ಳೇದ್ ಮಾಡಿ ಅಂತ ಹೇಳಿದ್ರು. ಎಲ್ಲಿ ಒಳ್ಳೇದ್ ಮಾಡ್ತಾ ಇದ್ದೀರಾ ಸನ್ಮಾನ್ಯ ತಹಸೀಲ್ದಾರ್ರೆ? ಒಂದ ಒಂದು ಮಶಾಣದ ಜಾಗ ಒತ್ತುವರಿ ಆಗಿರೋದು ಅದನ್ನ ಬಿಡಿಸಿ ಅಂದ್ರೆ ಇಂಥವು ಅನೇಕ ಇದೇನಾ ಕನಕದಾಸರದು, ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ದು, ಬಸವಣ್ಣನ ತತ್ವಗಳು ನೀವು ಓದಿರೋದು ಇದೇನೇನಾ? ಸನ್ಮಾನ್ಯ ತಹಸೀಲ್ದಾರ್ರೆ, ನೀವು ಇಲ್ಲಿರ್ಬೋದು, ನಾಳೆ ಹೋಗ್ಬೋದು, ಅದು ಬಿಡಿ. ಎಲ್ಲೇ ಹೋದ್ರು ಸಾರ್ವಜನಿಕರ ಕೆಲಸ ಫಸ್ಟ್ ಮಾಡಿ, ನಿಮ್ ಕೆಲಸ ಮಾಡ್ಕೊಳ್ಳಿ. ನಲ್ವತ್ ಪರ್ಸೆಂಟ್ ಅರವತ್ ಪರ್ಸೆಂಟ್ ಆದ್ರೂ ಮಾಡಿಲ್ಲ ಅಂದ್ರೆ ನಿಮ್ಮ ಆತ್ಮ ಒಪ್ಪಲ್ಲ. ಭಗವಂತ ನೋಡ್ತಾ ಇದ್ದಾನೆ. ಇಲ್ಲೆಲ್ಲ ಮುಖಂಡರಿದ್ದಾರೆ, ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ. ಇದು ನಡೀತಾ ಇರೋದು. ಇಲ್ಲಿ ಎಷ್ಟೋ ಜನ ಹೇಳ್ಕೊಳಕ್ ಆಗ್ದಿರಾ, ಹೇಳ್ಕೊಳಕ್ ಆಗ್ದಿರ ಕೆಲವು ವಿಚಾರಗಳವ ಅವನ್ನ ಮಾಡೋದು ಬೇಡ ಪ್ರಸ್ತಾಪ. ಯಾಕೆಂದ್ರೆ ಕನಕ ಜಯಂತಿ ಇವತ್ತು ತಹಸೀಲ್ದಾರ್ ಆಫೀಸಲ್ಲಿ ಯಾರೋ ಕೆಲವು ಅಧಿಕಾರಿಗಳು ಬಂದರೆ ಅವ್ರಿಗೆ ತುಂಬು ಹೃದಯದ ಆ ಕನಕದಾಸರ ಪರವಾಗಿ ಎಲ್ಲ ನಮ್ಮ ಏನು ಬಾಂಧವರು ಇದ್ದಾರೆ, ಅವ್ರ ಪರವಾಗಿ ನಾನು ಕೃತಜ್ಞತೆಗಳು ಹೇಳ್ತೀನಿ.
ಬಂಧುಗಳೇ, ಈ ಕನಕ ಮಹಾರಾಜರು ಅಂದರೆ ಹಾವೇರಿ ಜಿಲ್ಲೆ ಬಾಡಾ ಗ್ರಾಮದಲ್ಲಿ ಬಚ್ಚಮ್ಮ ಮತ್ತು ಬೀರಪ್ಪನವರ ಪುತ್ರ ಪುತ್ರರಾಗಿ ಜನ್ಮ ತಾಳಿ ಅವರು ಆಗಿನ ಕೃಷ್ಣದೇವರಾಯ ಕಾಲದಲ್ಲಿ ಒಂದು ಕನಕನಾಯಕ ಅಂತಕ್ಕಂಥ ಅಂದರೆ ಒಂದು ಆಗ ಪಾಳೆಗಾರಕ್ಕೆ ಒಂದು ವ್ಯವಸ್ಥೆ ಇತ್ತು ಆ ಕೃಷ್ಣ ಕೃಷ್ಣದೇವರಾಯರ ಕಾಲದಲ್ಲಿ. ಆಗ ಇವರು ಎಂಬತ್ತು ಹಳ್ಳಿಗೆ ಇವ್ರನ್ನ ಕನಕ ನಾಯಕರು ಅಂತಂತೇಳಿ ಮಾಡಿದರು. ಆ ಸಂದರ್ಭದಲ್ಲಿ ಇವರು ಆ ಎಂಬತ್ತು ಹಳ್ಳಿಗಳಿಗೆ ಇವರು ಒಂದು ನಾಯಕರಾಗಿದ್ದುಕೊಂಡು ರಾಜ್ಯಭಾರ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಒಬ್ರೊಬ್ರಿಗೆ ಜಾತಿ ಕಲಹಗಳು ಉಂಟಾಗಿ ಗಲಾಟೆಗಳಾಗಿ ಅವರು ಕೆಲವರಿಂದ ಏಟುಗಳನ್ನು ತಿಂದು ಆ ಇದು ಸರಿಯಾದಂಥ ಕ್ರಮ ಅಲ್ಲ, ನಾವು ಆಧ್ಯಾತ್ಮಿಕ ಜೀವನಕ್ಕೆ ಹೋಗ್ಬೇಕು ಅಂತಂತೇಳಿ ಆದಿಕೇಶವನನ್ನು ಪ್ರಾರ್ಥನೆ ಮಾಡಿಕೊಂಡು ಆದಿಕೇಶವನನ್ನು ಸ್ತೋತ್ರ ಮಾಡಿಕೊಂಡು ಇವತ್ತು ನಮ್ಮ ಏನು ಉಡುಪಿ ಕೃಷ್ಣ ಮಠದಲ್ಲಿ ದೇವರನ್ನು ಧ್ಯಾನ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಇವನು ಒಂದು ಅಸ್ಪೃಶ್ಯನು, ಇವನ್ನ ಒಳಗೆ ಬಿಡಬಾರ್ದು ಅಂತಕ್ಕಂಥ ಒಂದು ವ್ಯವಸ್ಥೆ ಆವತ್ತು ಇತ್ತು. ಆ ಸಂದರ್ಭದಲ್ಲಿ ದೇವಸ್ಥಾನದ ಹಿಂದ್ಗಡೆ ಕೃಷ್ಣನ ಹಿಂದೆಯೇ ದೇವರನ್ನು ಪ್ರಾರ್ಥನೆ ಮಾಡಿದಂಥ ಸಂದರ್ಭದಲ್ಲಿ ಆವತ್ತು ಆ ದೇವರು ಕೂಡ ಹಿಂದಕ್ಕೆ ಇವತ್ತು ನಾವು ನಿದರ್ಶನ ನೋಡ್ತಾ ಇದ್ದೀವಿ ಉಡುಪಿನಲ್ಲಿ ದೇವರು ಕೂಡ ಹಿಂದಕ್ಕೆ ತಿರ್ಕೊಂಡು ಇವ್ರಿಗೆ ದರ್ಶನ ಅಂತ ಕೊಡ್ತಕ್ಕಂಥ ಒಂದು ಸಂದರ್ಭ ಇತ್ತು. ಹಿಂದೆ ಏನು ಇವತ್ತು ಜಾತಿ ವ್ಯವಸ್ಥೆ ಬಲಿಷ್ಠವಾಗ್ತಾ ಇದೆ, ಆ ಜಾತಿ ವ್ಯವಸ್ಥೆ ಹೋಗ್ಬೇಕು ಅಂತ ಆಗಿನ ಕಾಲದಲ್ಲೇ ಸುಮಾರು ಐನೂರ ಮೂವತ್ತೆಂಟು ವರ್ಷಗಳ ಹಿಂದೆನೇ ಜಾತಿ ವ್ಯವಸ್ಥೆ ಹಾಸುಹೊಕ್ಕಾಗಿದೆ, ಇದು ಹೋಗ್ಬೇಕು ಅಂತಕ್ಕಂಥದ್ದು, ನಿಮ್ಮ ಕುಲ ಕುಲ ಇದು ಹೊಡೆದಾಡಿದ್ರಿ ಅಂತಕ್ಕಂಥ ಒಂದು ನಾಣ್ಣುಡಿಯನ್ನು ಇದು ಮಾಡಿಕೊಂಡು ಅನೇಕ ಸಾಹಿತ್ಯ ಸಾಹಿತ್ಯಗಳನ್ನು ಬರೆದು ನಮ್ಮ ಸಮಾಜದಲ್ಲಿ ಮತ್ತು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಬೇಕು ಅಂತಂತೆಲ್ಲ ಶ್ರಮಿತ ಶ್ರಮಿಸಿದಂಥ ಕನಕದಾಸರನ್ನು ಇವತ್ತು ನಾವು ನೆನ್ಕೊಳ್ತಾ ಇದ್ದೀವಿ. ನಮ್ಮ ಕುರುಬ ಸಮಾಜದ ಆದ್ಯ ಆರಾಧ್ಯ ದೇವರಾಗಿ ನಾವು ಪೂಜೆ ಮಾಡ್ತಾ ಇದ್ದೀವಿ. ಅದೇ ರೀತಿ ನಾವು ಕೂಡ ಈ ಜಾತಿ ಮತ ಅನ್ನೋದಕ್ಕೆ ಆದ್ಯತೆಯನ್ನು ಕೊಡದೆ ನಾವೆಲ್ಲರೂ ಒಂದೇ, ನಮ್ಮೆಲ್ಲರೂ ಸಹಬಾಳ್ವೆ ಇರಬೇಕು, ನಾವೆಲ್ಲರೂ ಒಂದು ಒಳ್ಳೆ ರೀತಿಯಲ್ಲಿ ಸಮಾಜದಲ್ಲಿ ಬಾಳಬೇಕು ಅಂತಕ್ಕಂಥ ನಾಣ್ಣುಡಿ ಇಟ್ಕೊಂಡು ಬದುಕಬೇಕು ಅಂತಂತೇಳಿ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಸಭೆಯಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಸಮಾಜದ ಮುಖಂಡರಿಗೂ, ನಮ್ಮ ಸರ್ಕಾರಿ ಅಧಿಕಾರಿ ಸಿಬ್ಬಂದಿಗಳಿಗೂ ಎಲ್ಲರಿಗೂ ಕೂಡ ದಾಸಶ್ರೇಷ್ಠ ಕನಕದಾಸರ ಜಯಂತಿಯ ಶುಭಾಶಯಗಳನ್ನ ತಾಲೂಕು ಆಡಳಿತದ ಪರವಾಗಿ ತಮ್ಗೆಲ್ರಿಗೂ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಆ ಹುಟ್ಟೋ ಹುಟ್ಟೋ ಚಿಕ್ಕ ಮಕ್ಕಳಿಗೂ ಎಲ್ರಿಗೂ ಗೊತ್ತು, ಕನಕದಾಸರು ತಮ್ಮ ಅವ್ರ ವಚನಗಳನ್ನ ಹೇಳ್ತಾರಲ್ಲ, ಕುಲ ಕುಲವೆಂದು ಹೊಡೆದಾಡದಿರಿ ಅಂತ. ಆ, ನಾವು ಇವಾಗ ಜಾತಿ ವ್ಯವಸ್ಥೆ ಇಷ್ಟೊಂದು ಪ್ರಬಲವಾಗ್ತಿರೋ ಹಿನ್ನೆಲೆಯಲ್ಲಿ ಮೇಲು ಕೀಳು ಅನ್ನೋ ಎಲ್ಲ ಆ, ಎಲ್ಲಾ ಸಂಘರ್ಷಗಳನ್ನ ಮೀರಿ ಅವರು ಸುಮಾರು ಐದ್ನೂರ ಮೂವತ್ತೆಂಟು ವರ್ಷಗಳ ಹಿಂದೆನೆ ತಮ್ಮೊಂದು ಸಮಾನತೆಯನ್ನ, ಈ ಈ ಕುಲ ಕುಲ ಅಂತ ಹೊಡೆದಾಡ್ಬೇಡಿ, ಒಂದು ಸಮಾನವಾಗಿರಿ ಅಂತ ಒಂದು ಸಮಾನತೆಯನ್ನ ಹೇಳಿದ ದಾರ್ಶನಿಕರು ತಮ್ಮ ಕೀರ್ತನೆಗಳ ಮುಖಾಂತರನೇ ಜನಸಾಮಾನ್ಯರಲ್ಲಿ ಇದ್ರ ಬಗ್ಗೆ ಅರಿವು ಮೂಡಿಸಿದಂತಹ ಮಹಾನ್ ವ್ಯಕ್ತಿಗಳು. ಇವತ್ತು ಈ ಇಂತಹ ಪ್ರಸ್ತುತ ಕಾಲಘಟ್ಟದಲ್ಲಿ ಇವರ ಒಂದು ಸಮಾನತೆಯ ತತ್ವ ಏನಿದೆ ಅಲ್ಲ, ನಾವೆಲ್ಲ ಅಳವಡಿಸ್ಕೊಳ್ಳೋದು ಎಷ್ಟೊಂದು ಅನಿವಾರ್ಯವಾಗಿದೆ ಅಂತ ಅಂದ್ರೆ, ಮೂಲತಃ ನನ್ನ ತಂದೆಯವರು ಕಾಗಿನೆಲೆ ಕಡೆಯವರು. ಸೊ ನನಗೆ ಚಿಕ್ಕಂದಿಂದಲೇ ನನಗೆ ಗೊತ್ತು ಕನಕದಾಸರ ಮಹತ್ವ ಏನು ಅಂತ ನನಗೆ ಗೊತ್ತು. ಅವರ ತತ್ವನ ನಾವು ನಮ್ಮ ಬಾಳೆಲ್ಲ ಅಳವಡಿಸ್ಕೊಳ್ಳೋಣ, ಎಲ್ರಿಗೂ ಅವ್ರ ತತ್ವಗಳು ದಾರಿದೀಪ ಆಗ್ಲಿ. ಸ ಎಷ್ಟೊಂದು ಮುಖಂಡರು ಬಂದಿದ್ದೀರಿ, ಆ ಎಷ್ಟೊಂದು ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದೀರಿ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಅಥವಾ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರುವಂತದ್ದು ನಮ್ಮ ಸೌಭಾಗ್ಯ ಅಂತ ನಾನು ಅಂತ ಹೇಳ್ಕೊಳ್ತೀನಿ. ಎಲ್ಲರಿಗೂ ಧನ್ಯವಾದ.
ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಕನಕದಾಸರು ಬಚ್ಚಮ್ಮ ಮತ್ತು ಬೀರಪ್ಪನವರ ಮಗನಾಗಿ ಹುಟ್ಟಿದರು. ಅವರು ಹಾಲ್ಮತ ಸಮಾಜಕ್ಕೆ ಸೇರಿದವರು ಅಂತಕ್ಕಂಥದ್ದು ಎಲ್ಲ ಸಾಹಿತ್ಯದಿಂದಲೂ ಕೂಡ ತಿಳಿದು ಬರುತ್ತೆ.
ನನ್ನ ವೈಯಕ್ತಿಕವಾಗಿ ಸಮಾಜದ ಪರವಾಗಿ ಕನಕ ಜಯಂತಿ ಪರವಾಗಿ ಶುಭಾಶಯಗಳು ಕೋರ್ತಾ ನನ್ನ.
ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ.
ಭಕ್ತ ಕನಕದಾಸ ಮಹಾರಾಜಕ್ಕೆ, ಶ್ರೇಷ್ಠ ದಾಸ ಕನಕದಾಸರಿಗೆ.